ಲಕ್ಕುಂಡಿ ಅಥವಾ ಲೋಕುಂಡಿ ಎಂಬ ಹೆಸರಿನಿಂದಲೂ ಪರಿಚಿತವಾದ ಈ ಸ್ಥಳವು 14ನೇ ಶತಮಾನಕ್ಕೂ ಮುನ್ನ ಪ್ರಮುಖ ನಗರವಾಗಿತ್ತು. ಈ ಊರು ಈಗ ಕರ್ನಾಟಕದ ಗದಗ ಜಿಲ್ಲೆಯ ಒಂದು ಗ್ರಾಮವಾಗಿದೆ. 10ನೇ ಶತಮಾನಕ್ಕೂ ಮುನ್ನವೇ ದಕ್ಷಿಣ ಭಾರತದ ಪ್ರಮುಖ ಆರ್ಥಿಕ ಹಾಗೂ ವ್ಯಾಪಾರಿಕ ಕೇಂದ್ರವಾಗಿದ್ದು, ಇಲ್ಲಿ ನಾಣ್ಯ ತಯಾರಿಕಾ ಕೇಂದ್ರ ಮಿಂಟ್ ಕೂಡ ಕಾರ್ಯನಿರ್ವಹಿಸುತ್ತಿತ್ತು. ಲಕ್ಕುಂಡಿಯನ್ನು ಕುರಿತಂತೆ ಕನ್ನಡ ಮತ್ತು ಸಂಸ್ಕೃತ ಶಾಸನಗಳು ಹಾಗೂ ಪಠ್ಯಗಳಲ್ಲಿ ಉಲ್ಲೇಖಿಸಲಾಗಿದೆ. 12ನೇ ಶತಮಾನಕ್ಕೆ ಬರುವ ಹೊತ್ತಿಗೆ ಇಲ್ಲಿ ಅನೇಕ ಹಿಂದೂ ಹಾಗೂ ಜೈನ ದೇವಾಲಯಗಳು ನಿರ್ಮಾಣಗೊಂಡಿದ್ದವು. ಜೊತೆಗೆ ಸಾರ್ವಜನಿಕ ಬಳಕೆಯ ಕೊಂಡಗಳು ಮತ್ತು ನೀರಿನ ಸಾಗಣೆ ವ್ಯವಸ್ಥೆಗಳು ಸ್ಥಾಪಿತವಾಗಿದ್ದವು. ಪ್ರಮುಖ ದೇವಾಲಯಗಳಲ್ಲಿ ಬ್ರಹ್ಮ ಜಿನಾಲಯ ಹಳೆಯದಾದದ್ದು, ಮಲ್ಲಿಕಾರ್ಜುನ, ಲಕ್ಷ್ಮೀನಾರಾಯಣ, ಮಾಣಿಕೇಶ್ವರ, ನಾಗನಾಥ, ಕುಂಭೇಶ್ವರ, ನಣ್ಣೇಶ್ವರ, ಸೋಮೇಶ್ವರ, ನಾರಾಯಣ, ನೀಲಕಂಠೇಶ್ವರ, ಕಾಶಿವಿಶ್ವೇಶ್ವರ ಅತ್ಯಂತ ಕಲಾತ್ಮಕವಾದದು, ವೀರಭದ್ರ, ವೀರಪಾಕ್ಷ ಮತ್ತು ಇತರ ದೇವಾಲಯಗಳು ಸೇರಿವೆ. ತನ್ನ ಸಂಪತ್ತು ಹಾಗೂ ಮಹತ್ವದಿಂದ ಲಕ್ಕುಂಡಿ ಹೆಸರು ಪಡೆದ ಹೊಯ್ಸಳ ರಾಜಧಾನಿಗಳಲ್ಲಿ ಒಂದಾಗಿ ಪರಿಣಮಿಸಿತು. 14ನೇ ಶತಮಾನದಲ್ಲಿ ಲಕ್ಕುಂಡಿಯು ದಕ್ಷಿಣ ಭಾರತದ ಹಿಂದೂ ರಾಜ್ಯಗಳನ್ನು ಲೂಟಿ ಮಾಡಲು ಮುಂದಾದ ಇಸ್ಲಾಮಿಕ್ ಸುಲ್ತಾನರು ಗುರಿಯಾಗಿತು. ಇಂದಿನ ಲಕ್ಕುಂಡಿಯಲ್ಲಿ 50ಕ್ಕೂ ಹೆಚ್ಚು ದೇವಾಲಯ ಅವಶೇಷಗಳಿದ್ದು, ಹಲವು ಭಂಗಗೊಂಡ ಸ್ಥಿತಿಯಲ್ಲಿ ಕಾಪುನುಗಳ ನಿವಾಸಸ್ಥಾನವಾಗಿವೆ. ಆದರೆ ಪ್ರಮುಖ ದೇವಾಲಯಗಳನ್ನು ಭಾರತೀಯ ಪುರಾತತ್ವ ಇಲಾಖೆ ಅಸಿ ಪುನಶ್ಚೇತನಗೊಳಿಸಿ ಸಂರಕ್ಷಿಸಿದೆ. ಲಕ್ಕುಂಡಿಯು ಕಲ್ಯಾಣ ಚಾಲುಕ್ಯ ಶೈಲಿಯ ದೇವಾಲಯ ಶಿಲ್ಪಕಲೆಗಾಗಿ ಪ್ರಸಿದ್ಧ. ಇದನ್ನು ಲಕ್ಕುಂಡಿ ಶೈಲಿ ಎಂದು ಕರೆಯುತ್ತಾರೆ. 19ನೇ ಶತಮಾನದಲ್ಲಿ ಬ್ರಿಟಿಷ್ ಪುರಾತತ್ವಜ್ಞರು ಲಕ್ಕುಂಡಿಯ ಮಹತ್ವವನ್ನು ಪುನರಾವಿಷ್ಕರಿಸಿದರು. ಈ ಅವಶೇಷಗಳು ಈಗ ಭಾರತೀಯ ಶಿಲ್ಪಕಲೆಯ ಇತಿಹಾಸದ ಪ್ರಮುಖ ಭಾಗವಾಗಿ ವಿವಿಧ ಸಂಗ್ರಹಾಲಯಗಳಲ್ಲಿ ಪ್ರದರ್ಶನಕ್ಕಿಟ್ಟಿವೆ. ಅಲ್ಲದೆ, ಸ್ಥಳೀಯ ಶಿಲ್ಪಕಲಾ ಗ್ಯಾಲರಿ ಮತ್ತು ದೇವಾಲಯಗಳ ಹತ್ತಿರದ ಶೆಡ್ಗಳಲ್ಲೂ ಕಾಣಬಹುದಾಗಿದೆ. ಲಕ್ಕುಂಡಿಯಲ್ಲಿರುವ ಜೈನ ಮತ್ತು ಹಿಂದೂ ಸ್ಮಾರಕಗಳೊಂದಿಗೆ ಜಿಂದೇಶಾ ವಾಲಿಯವರಿಗೆ ಮೀಸಲಾದ ಒಂದು ಮುಸ್ಲಿಂ ದರ್ಗಾ ಸಹ ಇದೆ. ಇದರ ಶ್ರೀಮಂತ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆ ವಿಶ್ವದಾದ್ಯಂತದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಲಕ್ಕುಂಡಿ ಹಂಪೆ ಮತ್ತು ಗೋವಾ ನಡುವಿನ ರಾಷ್ಟ್ರೀಯ ಹೆದ್ದಾರಿ 67ರಲ್ಲಿ ಗದಗ ಬೇಟಗೇರಿ ದ್ವೈನಗರದಿಂದ 12 ಕಿಮೀ ದೂರದಲ್ಲಿದೆ. ಇದು ಕಾಲಚುರಿ, ಚಾಲುಕ್ಯ, ಸೇಯುನ ಯಾದವ, ಹೊಯ್ಸಳ ಮತ್ತು ವಿಜಯನಗರ ಕಾಲಘಟ್ಟದ ಪ್ರಮುಖ ದೇವಾಲಯ ಸಮೂಹಗಳ ಪ್ರದೇಶದಲ್ಲಿದೆ. ಉದಾಹರಣೆಗೆ ಡಂಬಳ, ಕುಕ್ಕನೂರು, ಗದಗ, ಅಣ್ಣಿಗೇರಿ, ಮುಳಗುಂದ, ಹಾರ್ತಿ, ಲಕ್ಷ್ಮೇಶ್ವರ, ಕಳಕೇರಿ, ಸಾವಡಿ, ಹೂಳಿ, ರೋಣ, ಸೂದಿ, ಕೊಪ್ಪಳ ಮತ್ತು ಇಟಗಿ ಇವು ಲಕ್ಕುಂಡಿಯ ಸಮೀಪದಲ್ಲಿರುವ ಇತಿಹಾಸ ಪ್ರಸಿದ್ಧ ಸ್ಥಳಗಳಾಗಿವೆ. ಅತಿಕಡೆಯಲ್ಲಿ ರೈಲು ನಿಲ್ದಾಣ ಗದಗದಲ್ಲಿದೆ. ಲಕ್ಕುಂಡಿ ಎಂಬ ಹೆಸರು ಶಾಸನಗಳಲ್ಲಿ ಕಂಡುಬರುವ ಲೋಕುಂಡಿ ಎಂಬ ಪುರಾತನ ಹೆಸರಿನ ಲೌಕಿಕ ರೂಪವಾಗಿದೆ.
ಬ್ರಿಟಿಷ್ ಪುರಾತತ್ವಜ್ಞರು ಕಂಡುಹಿಡಿದ ಅತ್ಯಂತ ಹಳೆಯ ಶಾಸನ 790 ಕ್ರಿ. ಶ. ನದಿಯ ಬದಿ ಕನ್ನೆ ಬಾವಿಗೆ ಹತ್ತಿರವಿದ್ದ ಕಲ್ಲಿನ ಬಟ್ಟೆ ತೊಳೆಯುವ ಪರಿಕರದ ಮೇಲಿತ್ತು. ಈ ಶಾಸನ ಲಕ್ಕುಂಡಿ 8ನೇ ಶತಮಾನದಲ್ಲೇ ಅಸ್ತಿತ್ವದಲ್ಲಿದ್ದು ಪ್ರಾಮುಖ್ಯತೆಯುಳ್ಳ ಸ್ಥಳವಾಗಿತ್ತೆಂದು ದೃಢಪಡಿಸುತ್ತದೆ. 19ನೇ ಶತಮಾನದಲ್ಲಿ ಬ್ರಿಟಿಷ್ ಚರಿತ್ರಕಾರ ಜೇಮ್ಸ್ ಫರ್ಗುಸನ್ ಲಕ್ಕುಂಡಿಯಲ್ಲಿ 30ಕ್ಕಿಂತ ಹೆಚ್ಚು ಕನ್ನಡ ಹಾಗೂ ಸಂಸ್ಕೃತ ಶಾಸನಗಳನ್ನೇ ದಾಖಲಿಸಿದ್ದಾರೆ. ಇವುಗಳಲ್ಲಿ ಕೆಲವು ದೇವಾಲಯಗಳ ಅಸ್ಥಿಪಂಜರ ಶಾಸನಗಳು, ಕೆಲವು ಭಿಕ್ಷುಮಠಗಳಿಗೆ ಕೊಡುಗೆಗಳ ಪಟ್ಟಿ, ಕೆಲವು ಬಾವಿಗಳ ನಿರ್ಮಾಣ ವಿವರ ಇತ್ಯಾದಿಗಳನ್ನೊಳಗೊಂಡಿವೆ. 973 ಕ್ರಿ. ಶ. ನಂತರ ಲಕ್ಕುಂಡಿಯು ತೇಲಾ II ಎಂಬ ಚಾಲುಕ್ಯ ರಾಜನ ಕಾಲದಲ್ಲಿ ಬೆಳವಣಿಗೆ ಕಂಡಿತು. ಅವರ ಪುತ್ರ ಸತ್ಯಶ್ರಯ II Bedenga ಅವರ ಕಾಲದಲ್ಲಿ ಲಕ್ಕುಂಡಿ ಶೈವ ಮತ್ತು ಜೈನ ಪರಂಪರೆಯ ಪ್ರಮುಖ ಕೇಂದ್ರವಾಯಿತು. ಪ್ರಸಿದ್ಧ ಅತ್ತಿಮಬ್ಬೆ ಎಂಬ ಹೆಣ್ಣುಮನೆಯವರು ಬ್ರಹ್ಮ ಜಿನಾಲಯವನ್ನು ನಿರ್ಮಿಸಿ ದೇವಾಲಯದ ಉದ್ಘಾಟನೆಯ ಅಧಿಕಾರವನ್ನೇ ದೊರಕಿಸಿಕೊಂಡಿದ್ದರು. 11ನೇ ರಿಂದ 13ನೇ ಶತಮಾನಗಳ ನಡುವೆ ಲಕ್ಕುಂಡಿ ಹಾಗೂ ಸುತ್ತಮುತ್ತದ ರೋಣ, ಸೂದಿ, ಹೋಳಿ, ಗದಗ ಇತ್ಯಾದಿ ನಗರಗಳು ಧಾರ್ಮಿಕ ಹಾಗೂ ಶಿಲ್ಪಕಲೆಯ ಪುನರುಜ್ಜೀವನಕ್ಕೆ ಸಾಕ್ಷಿಯಾಗಿವೆ. ಈ ಅವಧಿಯಲ್ಲಿ ಶೈವ, ಜೈನ ಮತ್ತು ಕೆಲವು ವೈಷ್ಣವ ದೇವಾಲಯಗಳ ನಿರ್ಮಾಣವಾಯಿತು. ಶಾಲೆಗಳಿಗಾಗಿ ಧರ್ಮದಾನ, ವಿದ್ಯಾದಾನ ಹಾಗೂ ಸಾರ್ವಜನಿಕ ಜಲಸಾಗಣೆ ವ್ಯವಸ್ಥೆಗಳು ಜಾರಿಗೊಂಡವು. 1192ರಲ್ಲಿ ಹೊಯ್ಸಳ ರಾಜ ಬಲ್ಲಾಳ ಎರಡನೇ ಲಕ್ಕುಂಡಿಯ ಪ್ರಾಮುಖ್ಯತೆಯನ್ನು ಪುನಃ ದೃಢಪಡಿಸುತ್ತಾ, ಅದನ್ನು ತನ್ನ ರಾಜಧಾನಿಯಾಗಿ ಘೋಷಿಸಿದ ಶಾಸನವೊಂದು ಲಭಿಸಿದೆ. ಆದರೆ 13ನೇ ಶತಮಾನ ನಂತರ ಯಾವುದೇ ಹೊಸ ದೇವಾಲಯಗಳು, ಶಾಸನಗಳು ಅಥವಾ ಸಾರ್ವಜನಿಕ ಯೋಜನೆಗಳ ಪುರಾವೆಗಳು ಕಾಣಸಿಗುವುದಿಲ್ಲ. ಲಕ್ಕುಂಡಿಯಲ್ಲಿ ಹಲವಾರು ಬಾವಿಗಳು ಇದ್ದು, ದೇವಾಲಯಗಳಿಗೆ ನೀರು ಒದಗಿಸುವ ಉದ್ದೇಶದಿಂದ ನಿರ್ಮಾಣಗೊಂಡವು. ಈ ಬಾವಿಗಳನ್ನು ಕಲಾತ್ಮಕವಾಗಿ ನಿರ್ಮಿಸಲಾಗಿದ್ದು, ಕೆಲವು ಖಚಿತವಾಗಿ ಲಿಂಗಗಳ ನಿಶ್ಚಿತ ಸ್ಥಳಗಳನ್ನು ಹೊಂದಿವೆ. ಪ್ರಮುಖ ಬಾವಿಗಳು: ಚಾತೀರ್ ಬಾವಿ, ಕನ್ನೆ ಬಾವಿ ಮತ್ತು ಮುಸುಕಿನ ಬಾವಿ. ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿನ 20ಕ್ಕಿಂತ ಹೆಚ್ಚು ಶಾಸನಗಳು ಲಕ್ಕುಂಡಿಯಲ್ಲಿ ದೊರೆತಿವೆ. ಇವುಗಳಲ್ಲಿ ಧಾರ್ಮಿಕ ದಾನ, ದಾತೃಗಳು ಮತ್ತು ಅವರ ವರ್ಣಗಳು, ಕಾಲದ ಸಂಸ್ಕೃತಿ, ಧರ್ಮ ಚಟುವಟಿಕೆಗಳು ಹಾಗೂ ಸಮಾಜ ರಾಜಕೀಯ ಹಿನ್ನೆಲೆಗಳ ಮಾಹಿತಿಯನ್ನು ನೀಡುತ್ತವೆ. ಇವುಗಳಲ್ಲಿ ಕೆಲವು ಜೈನ ಪರಂಪರೆಯ ಮಹತ್ವವನ್ನು ಪ್ರತಿಪಾದಿಸುತ್ತವೆ.